ಫ್ರೆಂಡ್ಸ್, ನಮ್ಮ ಅಭಿಮನ್ಯು ಇದ್ದಾನಲ್ಲ, ಒಂದು ಕ್ಯಾಂಪ್ ಇದೆಯಲ್ಲ ಬಿಕ್ಕೋಡ್ ಕ್ಯಾಂಪ್, ಅಲ್ಲಿಂದ ಏರ್ ಡಿಸ್ಟೆನ್ಸಲ್ಲಿ ಸರಿಸುಮಾರು 2 ಕಿಲೋಮೀಟರ್ ದೂರದಲ್ಲಿ ನಮ್ಮ ಒಂದು ಬೀಟಮ್ಮ ಗುಂಪು ಕಾಡಾನೆಗಳಿವೆ. ಈ ಒಂದು ಬೀಟಮ್ಮ ಗುಂಪು ರೇಡಿಯೋ ಕಾಲರ್ ಹಾಕೊಂಡು ನಡ್ಕೊಂಡ್ಬರ್ತಿರುವಂಥ ಕಾಡಾನೆಯನ್ನು ನೋಡ್ತಾ ಇರ್ಬೋದು. ಇದು ಡ್ರೋನ್ ಮೂಲಕ ತೆಗೆದಿರುವಂತಹ ಫುಟೇಜ್ ಎಷ್ಟು ಸುಂದರವಾಗಿದೆ ಅಲ್ವಾ? 25 ಒಂದು ಗುಂಪಿನ ಕಾಡಾನೆಗಳು ಕಾಡಿನಲ್ಲಿ ಅದ್ಭುತವಾಗಿ ಎಂಜಾಯ್ ಮಾಡ್ತಿದೆ. 2 ಕಿಲೋಮೀಟರ್ ಅಂತರದಲ್ಲಿ ಇರುವಂಥ ಒಂದು ಕ್ಯಾಂಪ್, ಸೊ ಅಲ್ಲಿಯ ಒಂದು ಕಾಡಾನೆಗಳು, ಬೀಟಮ್ಮ ಕಾಡಾನೆಗಳು ಕೂಡ ಇದೆ. ಸೊ ಅದ್ರ ಪಾಡ್ಗದಿರುತ್ತೆ, ಆದರೆ ಕ್ಯಾಂಪ್ಗೆ ಒಂದು ತುಂಬಾನೇ ಹತ್ತಿರವಾಗಿರುವಂಥದ್ದು. ಅಭಿಮನ್ಯು ಇದ್ದಾನಲ್ಲ, ಇನ್ನ ಜೊತೆ 7 ಆನೆಗಳು ಇದೆಯಲ್ಲ, ಸಾಕಾನೆಗಳು, ಆ ಒಂದು ಕ್ಯಾಂಪ್ನಿಂದ ಕೇವಲ 2.2 ಕಿಲೋಮೀಟರ್ ದೂರದಲ್ಲಿ ಬೀಟಮ್ಮ ಗ್ರೂಪ್ ಇದೆ. ಇದರಲ್ಲಿ ವಿಶೇಷವಾಗಿ ಇಬ್ಬರು ಯಾರಿದ್ದಾರೆ ಗೊತ್ತಾ? ಭೀಮಾ ಮತ್ತು ಸೀಗೆ ಇಬ್ಬರು ಈ ಒಂದು ಬೀಟಮ್ಮ ಗುಂಪಿಗೆ ಈಗ ಸದ್ಯಕ್ಕೆ ಸೇರ್ಕೊಂಡಿದ್ದಾರೆ. ಮುಂಚೆ ತಣ್ಣೀರ್, ಈಗ ಮೊನ್ನೆ ತಾನೇ ಹಿಡಿದ್ರಲ್ಲ ಎರಡನೇ ಕಾಡಾನೆ ತಣ್ಣೀರ್ ಅಂತ, ಅದು ಕೂಡ ಸೇರ್ಕೊಂಡಿತ್ತು. ಆದ್ರೆ ಅದು ಡಿವೈಡ್ ಆಗೋಯ್ತು, ಗ್ರೂಪಿಂದ ಹೊರಗಡೆ ಬಂದ್ಬಿಡ್ತು. ಆದ್ರೆ ಈಗ ಭೀಮಾ ಮತ್ತು ಸೀಗೆ ಗುಡ್ಡ ಒಂದು ಬೀಟಮ್ಮ ಗುಂಪಿಗೆ ಸೇರ್ಕೊಂಡಿದೆ. ಈ ಅಜ್ಜಿ ಬೀಟಮ್ಮಗೆ ಒಂದು ರೇಡಿಯೋ ಕಾಲರ್ ಅನ್ನ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಒಂದು ಡ್ರೋನ್ ವ್ಯೂ ಮೂಲಕ, ಡ್ರೋನ್ ಫುಟೇಜ್ ಮೂಲಕ, ಡ್ರೋನ್ ಕ್ಯಾಮ್ರಾಗೆ ಒಂದು ಸರಿಯಾಗಿದೆ. ಅದ್ಭುತವಾದಂತಹ ಸುಂದರ ಕ್ಷಣಗಳು. ಈ ಒಂದು ಕಾಡಾನೆನೇ ನಡೆಸೋದು, ಎಲ್ಲ ಒಂದು ಗುಂಪನ್ನ ದಾರಿ ತೋರಿಸೋದು. ಸತತ 2 ದಿನದ ಪ್ರಯತ್ನ ಮೂಲಕ ಒಂದು ಕಾಡಾನೆ ಕಣ್ಣಿಗೆ ಸರಿಯಾಗಿದೆ. ಶೇರ್ ಮಾಡಿ.